M K news nine in T V ಕನ್ನಡಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಸೋಮವಾರ ಸಂಜೆ ತಾಲೂಕಿನ ಜಾಲಿಬೇರ ಹಾಗೂ ಸೋರಗಾಂವ ಗ್ರಾಮಗಳ ನಡುವಿನ ಬ್ಯಾರೇಜ್ ಹಾಗೂ ಚಿಂಚಗಟ್ಟಿ ಬ್ಯಾರೇಜ್ಗೆ ಭೇಟಿ ನೀಡಿ ಘಟಪ್ರಭಾ ನದಿ ನೀರ ಮಟ್ಟ ಪರಿಶೀಲನೆ ನಡೆಸಿದ್ದಾರೆ. ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿಯುವುದರಿಂದ ನದಿ ಬಳಿ ಜನ ಜಾನುವಾರು ಹೋಗದಂತೆ ಗ್ರಾಮಗಳಲ್ಲಿ ಡಂಗೂರ ಸಾರಿ ಜಾಗೃತಿ ಮೂಡಿಸುವಂತೆ ಜಮಖಂಡಿ ಎಸಿ ಮತ್ತು ಮುಧೋಳ ತಹಶೀಲ್ದಾರರಿಗೆ ಸೂಚನೆ ನೀಡಿದ್ದಾರೆ. ಜನರು ಬ್ಯಾರೇಜ್ ಮೇಲೆ ತಿರುಗಾಡದಂತೆ ಬ್ಯಾರಿಗೇಡ್ ಹಾಗೂ ಬ್ಯಾನರ್ ಅಳವಡಿಸಿ ಪೊಲೀಸರನ್ನು ನಿಯೋಜಿಸುವಂತೆ ನಿರ್ದೇಶನ ನೀಡಿದ್ದಾರೆ. ವ್ಯಕ್ತಿಯೊಬ್ಬ ಸಾರ್ವಜನಿಕ ಸ್ಥಳದಲ್ಲಿ ನಿಂತುಕೊಂಡು ಹೋಗುವ ಬರುವ ಜನರಿಗೆ ಕರೆದು ಒಂದು ರೂಪಾಯಿ ಎಂಬತ್ತು ರೂಪಾಯಿ ಕೊಡುವ ಕರಾರು ಮೇರೆಗೆ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಕಲ್ಯಾಣಿ ಅಂಬುವ ಎಸಿ ಜೂಜಾಟದಲ್ಲಿ ತೊಡಗಿದ್ದ. ಈ ಘಟನೆ ಮರೋಳ ಹತ್ತಿರ ಸಾರ್ವಜನಿಕ ಸ್ಥಳದಲ್ಲಿ ನಡೆದಿದೆ. ಈ ಸಂಬಂಧ ಹುನಗುಂದ ಪೊಲೀಸ್ ಠಾಣಾ ಪ್ರಕರಣದಲ್ಲಿ ದಾಖಲಾಗಿದೆ. ಆರೋಪಿಯನ್ನು ಬಾಳಪ್ಪ ಭಜಂತ್ರಿ ಎಂದು ಗುರುತಿಸಲಾಗಿದೆ. ಈ ಬಗ್ಗೆ ಪೊಲೀಸರು ತನಿಖೆ ನಡೆಸಿದ್ದು ವರದಿ ತಿಳಿಸಲಾಗಿದೆ. ಅಕ್ರಮವಾಗಿ ಕಳ್ಳರು ಶ್ರೀಗಂಧ ಗಿಡವನ್ನು ಕಡಿದು ಹದಿನಾರು ತುಂಡುಗಳಾಗಿ ಮಾಡಿ ಅವುಗಳನ್ನು ಮಾರಾಟ ಮಾಡುವಾಗ ಪ್ಲಾಸ್ಟಿಕ್ ಅವುಗಳನ್ನು ಮಾರಾಟ ಮಾಡಲು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿಕೊಂಡು ಸಾಗಾಟ ಮಾಡುತ್ತಿದ್ದಾಗ ನಾಲ್ವರು ಸಿಕ್ಕ ಘಟನೆ ಶಿರೋಳ ಗ್ರಾಮದ ಹತ್ತಿರ ನಡೆದಿದೆ. ಈ ಸಂಬಂಧ ಮುಧೋಳ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಿಂದ ಒಟ್ಟು ಮೂವತ್ನಾಲ್ಕು ಕೆಜಿ ಇನ್ನೂರ ಮೂವತ್ತೈದು ಗ್ರಾಂ ತೂಕದ ಐವತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿಯ ಕಿಮ್ಮತ್ತಿನ ಶ್ರೀಗಂಧ ಕಟ್ಟಿಗೆಯನ್ನು ವಶಪಡಿಸಲಾಗಿದೆ ಎಂದು ತಿಳಿಸಿದ್ದಾರೆ. ವರದಿ Mahesh Patil, M K news nine in Kannada.